ವಿದೇಶದಲ್ಲಿ ಕುಡಿಯುವ ನೀರನ್ನು ಬಾಟಲ್ಗಳಲ್ಲಿ ಮಾರುತ್ತಾರೆ ಎಂಬ ಸುದ್ದಿ ಬಂದಾಗ ನನ್ನ ಹಳ್ಳಿಯ ಯುವಕನೋರ್ವ ವಿದೇಶಿಯರಿಗೆ ಹೀಯಾಳಿಸುತ್ತಿದ್ದ, ಹಣ ತೆತ್ತು ನೀರು ಕುಡಿಯುವ ಜನರು ಇವರೆಂದು. ಈಗ ನಮ್ಮ ಊರಲ್ಲೂ ಕುಡಿಯುವ ನೀರಿಗೆ ಹಣ ನೀಡುವುದು ಸಾಮಾನ್ಯವಾಗಿದೆ. ಈಗ ಆ ಯುವಕ ತನ್ನ ತುಟಿ ಬಿಚ್ಚಲ್ಲ. ಹೌದು, ಸಮಾಜದ ಬಗ್ಗೆ, ಸಮಾಜ ಸೇವೆಯ ಬಗ್ಗೆ, ರಾಜಕೀಯದ ಬಗ್ಗೆ ಮತ್ತು ಪರಿಸರದ ಬಗ್ಗೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಕೆಲವು ಮಾಧ್ಯಮಗಳಲ್ಲಿ ಬರುವ ಸುಳ್ಳು ಸುದ್ದಿಗಳನ್ನು ನಂಬಿ ನಾವು ಮೋಸ ಹೋಗುತ್ತಿದ್ದೇವೆ. ಪ್ರಸ್ತುತ ಉಸಿರಾಡುವ ಗಾಳಿ ನಮಗೆ ಫ್ರೀಯಾಗಿ ದೊರೆಯುತ್ತದೆ. ಆದರೆ ಸಿಟಿಗಳಲ್ಲಿ ಈಗಾಗಲೇ ಜನ ಕಲುಷಿತ ಗಾಳಿಯನ್ನು ಉಸಿರಾಡುತ್ತಾರೆ. ದಿನದಿಂದ ದಿನಕ್ಕೆ ತಾಪಮಾನ ಹೆಚ್ಚಾಗುತ್ತಿದೆ, ಅಂತರ್ಜಲ ಮಟ್ಟ ಕುಸಿಯುತ್ತಿದೆ. ಜಾತಿ ಧರ್ಮದ ವಿಚಾರ ಮತ್ತು ರಾಜಕೀಯ ಕಚ್ಚಾಟದಿಂದ ನಮ್ಮ ಯುವ ಜನತೆ ಹೊರಬಂದು ಅಗತ್ಯ ಮತ್ತು ತುರ್ತು ವಿಚಾರಗಳ ಬಗ್ಗೆ ಗಮನ ಹರಿಸಬೇಕಾಗಿದೆ. ಅಧಿಕಾರಿಗಳು ಈ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸುವಂತೆ ನಾವೆಲ್ಲರೂ ಒಗ್ಗಟ್ಟಾಗಿ ಅವರ ಮೇಲೆ ಪ್ರಭಾವ ಬೀರಬೇಕಾಗಿದೆ. ಇಲ್ಲದಿದ್ದಲ್ಲಿ ಅಪಾಯ ಮುಂದೊಂದು ದಿನ ಕಟ್ಟಿಟ್ಟ ಬುತ್ತಿ. ನಮ್ಮ humanity ಸಂಸ್ಥೆ ಈಗಾಗಲೇ ಹಲವು ರೀತಿಯಲ್ಲಿ ಹಲವರಿಗೆ ಪ್ರೇರಣೆಯಾಗಿದೆ. humanity ಸಂಸ್ಥೆಯ humanity ವನದ ಪ್ರೇರಣೆ ಪಡೆದು ನಿನ್ನೆ ಬಜ್ಪೆಯಲ್ಲಿ ನೇಚರ್ ಸೆಂಚುರಿ ಎಂಬ ಅಪೂರ್ವ ಮತ್ತು ಮಹತ್ವದ ಯೋಜನೆಯ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. humanity ಸಂಸ್ಥೆಯ ದಾನಿ ಮತ್ತು ಅಭಿಮಾನಿ ಕುಟುಂಬವಾದ ನೊರೊನ್ನ ಕುಟುಂಬಸ್ಥರು ತಮ್ಮ ಸ್ವಂತ ಬೆಲೆ ಬಾಳುವ ಒಂದು ಎಕರೆ ಜಾಗವನ್ನು ಪರಿಸರಕ್ಕೆ ಅರ್ಪಿಸಿದರು. ಈ ಜಾಗದಲ್ಲಿ ಎರಡು ಸಾವಿರ ಗಿಡ ನೆಟ್ಟು ಕಾಡು ಬೆಳೆಸಲಾಗುವುದು. ಶ್ರೀಮತಿ ಅಪೋಲಿನ್ ನೊರೊನ್ನರವರು ಗಿಡ ನೆಟ್ಟು ಉದ್ಘಾಟನಾ ಕಾರ್ಯಕ್ರಮ ನಡೆಸಿಕೊಟ್ಟರು. ತುಂಬಾನೇ ಸರಳ ರೀತಿಯಲ್ಲಿ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಖ್ಯಾತ ಪರಿಸರ ಪ್ರೇಮಿಗಳು ಅತಿಥಿಯಾಗಿ ಹಾಜರಿದ್ದರು. ತಮ್ಮ ಸ್ವಂತ ಜಾಗವನ್ನು ಪರಿಸರಕ್ಕೆ ಮೀಸಲಿಟ್ಟ ಈ ಕುಟುಂಬ ಸಮಾಜಕ್ಕೊಂದು ಮಾದರಿ. ಈ ಯೋಜನೆಯ ಪೋಷಕರು ಸಹ ಅವರೇ. ಮನುಷ್ಯರಲ್ಲಿ ಮನುಷ್ಯತ್ವ ಇದ್ದಲ್ಲಿ ಆತ ಪರಿಸರ ಪ್ರೇಮಿಯಾಗುತ್ತಾನೆ, ಪ್ರಕೃತಿ ಸ್ನೇಹಿಯಾಗುತ್ತಾನೆ. ಮನುಷ್ಯ ಮನುಷ್ಯತ್ವವನ್ನು ಕಳೆದುಕೊಂಡಲ್ಲಿ ಹಾಗೂ ರಾಜಕೀಯ ಸ್ವಾರ್ಥದಿಂದಾಗಿ ಮತ್ತು ಧಾರ್ಮಿಕ ಮೌಢ್ಯದಿಂದಾಗಿ ಪರಿಸರಕ್ಕೆ ಮನುಜ ಹಾನಿ ಮಾಡುತ್ತಾ ಇದ್ದಾನೆ. ಕಾಡಿನಂತೆಯೇ ಕೆರೆ ನದಿಗಳು ಸಹ ಹಲವು ವನ್ಯಜೀವಿಗಳಿಗೆ ಆಶ್ರಯ ಒದಗಿಸುತ್ತವೆ. ಅವು ಜೀವ ವೈವಿಧ್ಯತೆಯ ತಾಣಗಳು. ಪರಿಸರದ ಸ್ವಚ್ಛತೆ, ರಕ್ಷಣೆ, ಅಭಿವೃದ್ಧಿ ನಮ್ಮೆಲ್ಲರ ಕರ್ತವ್ಯ. ಪರಿಸರದಲ್ಲಿ ಪರಮಾತ್ಮನನ್ನು ಕಾಣಲು ನಾವು ಕಲಿಯಬೇಕಾಗಿದೆ.
ಇಲ್ಲಿ ನಾವು ಮಾಡಬೇಕಾದೇನೆಂದರೆ, ನಾವು ಪ್ರಕೃತಿಯನ್ನು ನಿಜವಾಗಿ ಪ್ರೀತಿಸುವಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ನಮ್ಮ ಹಿರಿಯರಿಗೆಲ್ಲ ಆ ಗುಣ ಇದೆ.
ಸಾಮಾನ್ಯವಾಗಿ ಅವರು ಪ್ರಾಣಿ ಪಕ್ಷಿಗಳ ಜೊತೆ, ಕೃಷಿಯ ಜೊತೆ, ಮರಗಿಡಗಳ ಜೊತೆ ಎಲ್ಲ ಒಡನಾಡಿದವರು. ಈಗಿನ ಒಂದು ಜನ್ರೇಷನ್ ಬರ್ತಾ ಇರುವಾಗ ಬೇರೆ ಒಂದು ಇದಾಗಿದೆ. ಆದಷ್ಟು ನಾವು ಮರಗಿಡಗಳನ್ನು, ಕ್ರಿಮಿಕೀಟಗಳನ್ನು, ನಮ್ಮ ಸುತ್ತ ಇರುವಂಥ ಎಲ್ಲ ಜೀವಜಂತುಗಳ ಬಗ್ಗೆ ನಮ್ಮಲ್ಲಿ ಅಷ್ಟು ಮಾಹಿತಿ ಜ್ಞಾನ ಇಲ್ಲ. ಈಗ ನಾನು ತುಂಬ ಕಡೆ ನೋಡಿದ್ದೇನೆ, ಮರದ ಬುಡಕ್ಕೆ ಬೆಂಕಿ ಹಾಕೋದು ನಾವು. ಪ್ರತಿ ಮರ ಪ್ರತಿ ಗಿಡಕ್ಕೂ ನಮ್ಮ ಥರನೇ ಭಾವನೆಗಳಿವೆ. ಈಗಾಗಲೇ ಅಧ್ಯಯನ ಆಗಿದೆ. ನಿಮ್ಮ ಪ್ರೀತಿಯನ್ನ, ನಿಮ್ಮ ಕೋಪವನ್ನ, ನಿಮ್ಮ ದ್ವೇಷವನ್ನ ಎಲ್ಲವನ್ನ ಗ್ರಹಿಸುವಂತ ಮನಸ್ಥಿತಿ ಗಿಡಗಳಿಗಿದೆ. ಹಾಗಾಗಿ ನೀವು ಪ್ರೀತಿಯಿಂದ ಬೆಳೆಸಿದ ಮರಗಳು ನಿಮಗೆ ಅಷ್ಟೇ ಬೇಗ ಫಲವನ್ನು ಕೊಡ್ತವೆ, ನಿಮ್ಮ ಆಸರೆಯನ್ನು ಬಯಸ್ತವೆ. ಆದರೆ ಆ ದೃಷ್ಟಿಕೋನದಿಂದ ನಾವು ಪ್ರ ಪ್ರಕೃತಿಯನ್ನ ಪ್ರೀತಿಸ್ಬೇಕು. ಈಗ ನಾವೇನು ಮಾಡ್ತಾ ಇದ್ದೇವೆ, ನಾವು ಅಷ್ಟು ಗಿಡಗಳನ್ನು ನೆಡ್ತಾ ಇದ್ದೇವೆ. ಅದರ ಇನ್ನೊಂದು ಅರ್ಥ ನಾನು ಗಮನಿಸ್ತಾ, ನಾವೆಲ್ಲ ಗಮನಿಸ್ತಾ ಬಂದ ರೀತಿಯಲ್ಲಿ ಸಾಕಷ್ಟು ನಾಶ ಮಾಡಿಬಿಟ್ಟಿದ್ದೀವಿ ನಾವು. ಈಗ ನೆಡುವಂಥದ್ದು ಒನ್ ಪರ್ಸೆಂಟು ಕೂಡ ಇಲ್ಲ, ಮಾಡುವಂಥದ್ದು ನೂರು ಪರ್ಸೆಂಟ್ ಹಾಳು ಮಾಡಿ ಆಗಿದೆ. ಹಾಗಾಗಿ ಇನ್ನು ಪ್ರಸ್ತುತ ನಾವು ಅದನ್ನು ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಅದರ ಜೊತೆಗೆ ನಾವು ಇಷ್ಟಪಟ್ಟು ಮಾಡುವಂಥದ್ದು, ಈಗ ಕೇವಲ ಒಂದು ಮರ ನೆಟ್ರಿ, ನೀವು ಗಿಡ ನೆಟ್ರಿ, ಆ ಬೆಳೆದ ನಂತರ ಅದರಲ್ಲಿ ಯಾವ ಒಂದು ವ್ಯವಸ್ಥೆ ಆ ಮರದಲ್ಲಿ ಹುಟ್ಟಿಕೊಳ್ಳುತ್ತೆ ಅಂತ ಒಂದು ಮರವನ್ನು, ಅಶ್ವತ್ಥವನ್ನ, ಒಂದು ಗೋಳಿಯನ್ನ, ಒಂದು ಮಾವಿನ ಮರವನ್ನ ಸಮೀಪ ಹೋಗಿ ನೋಡಿದ್ರೆ ಒಂದು ಇಡೀ ಜಗತ್ತಿನ ಜೀವಜಂತುಗಳ ವ್ಯವಸ್ಥೆ ಗಿಡದಲ್ಲಿ ನಿಮ್ಗೆ ಕಾಣ್ತದೆ. ಉದಾಹರಣೆಗೆ ಮತ್ತೆ ಹಾವಿನ ವಿಚಾರಕ್ಕೆ ನಾನು ಬರ್ತೀನಿ, ನನ್ನ ಸಬ್ಜೆಕ್ಟ್ ಅದಾಗಿರೋದ್ರಿಂದ. ಬ್ರಾನ್ಸ್ ಬ್ಯಾಕ್ ಟ್ರೀ ಸ್ನೇಕ್ ಅಂತ ನೀವು ಕೇಳಿರ್ಬೋದು, ಬಿಲ್ಲು ಮರಿ ಅಂತ ಕರಿತೀವಿ, ಹೌದಾ? ಬಿಲ್ಲು ಮರಿ ಮಂಡೆಗೆ ಕುಟುಕುತ್ತೆ ಅಂತ ಒಂದು ಹಾವಿದ್ಯಾ? ಹಿರಿಯರಿಗೆ ಗೊತ್ತಿದೆ ಅಲ್ವಾ? ತಾರಿ ಮಡಲ, ಹೌದು. ಈ ಹಾವು ಒಂದು ಮರವನ್ನು ಎಷ್ಟು ರೀತಿಯಲ್ಲಿ ಸಂರಕ್ಷಣೆ ಮಾಡುತ್ತೆ ಗೊತ್ತಾ? ಮರದ ಬೆಳವಣಿಗೆಗೆ ಮರಕ್ಕೆ ಬರುವಂತಹ ರೋಗಾಣುಗಳ, ಕೀಟಾಣುಗಳ ವಂಶವನ್ನ ಹತೋಟಿ ಮಾಡ್ತಾ ಮರವನ್ನ ಸಂರಕ್ಷಣೆ ಮಾಡ್ತದೆ ಹಾವು. ಆ ಹಾವು ವಿಷಕಾರಿ ಅಲ್ಲ. ತಾರಿ ಮಡಲ, ತಲೆ ಕುಡುಕುತ್ತೆ, ಇದೆಲ್ಲ ಕಟ್ಟುಕತೆಗಳು. ನೀವು ಒಂದು ಈಗ ನೋಡಿ, ಅವರೆಲ್ಲ ನಂಬಿಕೆ ಇದೆ ಅಲ್ವಮ್ಮ, ತಾರಿ ಮಡಲ ತಲೆ ಕುಟುಕುತ್ತೆ ಅನ್ನೋದು ಯಾರಾದ್ರೂ ಒಬ್ರು ನೋಡಿದ್ದೀರಾ? ತಲೆಗೆ ಕುಟುಕಿದಿ ನೋಡಿದ್ದೀರಾ? ನಂಬಿಕೆ ನಮ್ಮಲ್ಲೆಲ್ಲರಲ್ಲಿ ಇದೆ, ಬಟ್ ವಿಷ ಇಲ್ಲ ಅದರಲ್ಲಿ, ತಲೆಗೆ ಕುಟುಕೋದಿಲ್ಲ. ಅಂತ ಹಾವುಗಳನ್ನು ಸಂರಕ್ಷಣೆ ಮಾಡಿದರೆ ಸಾಕು, ಒಂದಷ್ಟು ಪರಿಸರ ಸಂರಕ್ಷಣೆ ಆಗ್ತಾ ಇರ್ತದೆ. ಕಡಂಬಳ ಅಂತ ಕೇಳಿದಿರಾ? ಕಡಂಬಲೆ ತುಳುವಲ್ಲಿ ಕಟ್ಟು ಹಾವು, ಇಂಡಿಯನ್ ಕಾಮನ್ ಕ್ರೈಟ್ ಅಂತ ಕರಿತೀವಿ. ಆ ಒಂದು ಹಾವನ್ನು ಕಂಡುಕೊಳ್ಳಿ ನಾವೇನ್ ಮಾಡ್ತೀವಿ? ಆ ನೋಡಿ, ಒಂದು ಪದ ಯೂಸ್ ಆಗಾಯ್ತು, ಡೇಂಜರಸ್. ಪ್ರಕೃತಿಯಲ್ಲಿ ಇರುವಂತ ಅತ್ಯಂತ ಡೇಂಜರಸ್ ಜೀವಿ ಅಂದ್ರೆ ಮನುಷ್ಯ, ಹೌದಾ ಅಲ್ವೋ? ಹೌದಲ್ವಾ? ಒಂದು ಕೀಟವನ್ನ ನಮಗೆ ಸೃಷ್ಟಿ ಮಾಡುವ ಶಕ್ತಿ ಇದೆಯಾ? ಯಾರು ಸೃಷ್ಟಿ ಮಾಡಿರ್ತಾರೆ ಅಲ್ವಾ? ದೇವರು, ಪ್ರಕೃತಿ ಅಂತ ನಾವು ಕರಿತೀವಿ. ಒಂದು ಹಾವನ್ನು ಅದು ಸೃಷ್ಟಿ ಮಾಡಬೇಕಾದ್ರೆ ಒಂದು ಉದ್ದೇಶ ಇಲ್ಲದೆ ಮಾಡಿರ್ತದ? ಇಲ್ಲಿ ಯಾವುದು ವ್ಯರ್ಥ ಒಂದು ಜೀವಿನೂ ಇಲ್ಲ ಭೂಮಿ ಮೇಲೆ. ನೀವು ನೋಡ್ಲಿಕ್ಕೆ ಹೋದ್ರೆ ಇರುವೆ ತನ್ನದೇ ಕೆಲಸ ಮಾಡ್ತದೆ, ಆನೆ ತನ್ನದೇ ಕೆಲಸ ಮಾಡ್ತದೆ, ನುಸಿ ತನ್ನದೇ ಕೆಲಸ ಮಾಡ್ತದೆ, ಪ್ರಕೃತಿಗೆ ಪೂರಕವಾಗಿ ಬದುಕ್ತದೆ. ಕಡಂಬಳ ಹಾವನ್ನು ಬಿಟ್ಟು ಕೂಡಲೇ ಕಡಂಬಳದ ಕೆಲಸ ಏನು ಅಂದ್ರೆ ಮುಖ್ಯವಾಗಿ ಇತರ ಹಾವುಗಳನ್ನೇ ತಿನ್ನುವಂಥ ಹಾವದು.
ಬೇರೆ ಹಾವುಗಳನ್ನೇ ತಿನ್ನುವುದು, ನಾಗರವನ್ನು ತಿನ್ನುವುದು, ಕನ್ನಡಿ ಹಾವನ್ನು ತಿನ್ನುವುದು, ಹೆಬ್ಬಾವಿನ ಮರಿಯನ್ನು ತಿನ್ನುವುದು, ತೋಳ ಹಾವನ್ನು ತಿನ್ನುವುದು, ಕೇರೆ ಮರಿಯನ್ನು ತಿನ್ನುವುದು. ಈ ಒಂದು ಕಡವಳಮನ್ನ ನೀವು ಸಾಯಿಸದೆ ಬಿಟ್ಟರೆ ನಿಮ್ಮಲ್ಲಿ ಅಷ್ಟೂ ಪ್ರಭೇದದ ಹಾವುಗಳ ವಂಶ ಹತೋಟಿ ಮೀರೋದಿಲ್ಲ. ಸಾಕಷ್ಟು ಗೊತ್ತಿಲ್ಲದೆ ನಾವು ಹಾನಿ ಮಾಡಿರ್ತೀವಿ. ಯಾಕಂದ್ರೆ ನಮಗೆ ತಲತಲಾಂತರದಿಂದ ಜೀನಲ್ಲೇ ಬಂದ್ಬಿಟ್ಟಿದೆ ಬಡಿಯುವಂಥದ್ದು ಹಾವುಗಳಿಗೆ. ಅದು ಬದಲಾವಣೆ ಆಗಬೇಕು. ಯಾಕಂದ್ರೆ ಪ್ರಕೃತಿ ಅಂದ್ರೆ ಬರೇ ಮರಗಿಡಗಳು ಮಾತ್ರ ಅಲ್ಲ, ಇಡೀ ಜೈವಿಕ ಜಗತ್ತು, ಕ್ರಿಮಿ ಕೀಟಗಳು. ಎಲ್ಲೆಲ್ಲಿ ನಿಮ್ಮಲ್ಲಿ ಹಾವೇ ಕಾಣ್ತಾ ಇಲ್ಲ, ಆ ಪರಿಸರ ಸಮತೋಲನದಲ್ಲಿ ಇಲ್ಲ. ಅಲ್ಲಿ ಡೆಂಗ್ಯೂ ಡೆಂಗ್ಯೂ ಬರ್ಬೋದು, ಇಲಿ ಜ್ವರ ಬರ್ಬೋದು, ಪ್ಲೇಗ್ ಬರ್ಬೋದು, ಬೇರೆ ಬೇರೆ ಕಾರಣಗಳಿರ್ತವೆ. ಅಧ್ಯಯನ ಏನು ಹೇಳುತ್ತಂದ್ರೆ ನಿಮ್ಮ ಸುತ್ತಮುತ್ತ ಎಲ್ಲ ಜೀವಜಂತುಗಳು ಬೇಕು. ನಾವೇನ್ ಮಾಡ್ತೀವಿ, ನಾಗರಹಾವೇ ಶೈತಾನ್ ಅಂತೇಳಿ ಬಡಿತೀವಿ. ನಮ್ಮಲ್ಲಿ ಕೆಲವು ಕಡೆ ನೋಡಿದ್ದೀನಿ, ಮೂರು ತುಂಡು ಮಾಡ್ತಾರೆ, ಅದನ್ನ ಹೊಡೆದು ಸಾಯಿಸಿ ಮೂರು ತುಂಡು ಮಾಡಿ ಮೂರು ಕಡೆ ಹುಳ್ತೀರಿ ಹುಳ್ತಾರೆ. ನಾನು ಅವ್ರ ಹತ್ರ ಒಬ್ಬರ ಹತ್ರ ಕೇಳಿದೆ, ಯಾಕೆ ಮೂರು ತುಂಡು ಮಾಡಿ ಹುಳ್ತೀರಿ? ಅದು ಹುಣ್ಣಿಮೆಯ ದಿನ ಜಾಯಿಂಟ್ ಆಗುತ್ತೆ ಅಂತೇಳಿ. ಅಂದ್ರೆ ನೋಡಿ, ಈ ನಂಬಿಕೆಗಳೆಲ್ಲ ನಾವು ಅಪಾರ್ಥ ಮಾಡ್ಕೊಂಡಿದ್ದೀವಿ. ನಾಗರ ಹಾವು ಶೈತಾನ ಅಲ್ಲ, ಪ್ರತೀಕ. ನಮ್ಮಲ್ಲೂ ಅದೇ ಪ್ರತೀಕ. ಹೀಗೆ ಇರೋದ್ರಿಂದ ಅಪಾರ್ಥ ಮಾಡಿಕೊಂಡು ನಾಶ ಮಾಡ್ತೀವಿ. ಇಲ್ಲಿ ಯಾವುದನ್ನು ನಾವು ನಾಶ ಮಾಡುವಂಥದ್ದು ಅದು ನಮ್ಮ ಒಳಗೆ ನಾವು ಏನು ಕೊರತೆಯನ್ನ ಮಾಡ್ಕೊಳ್ತಾ ಇರ್ತೀವಿ. ಹಾಗಾಗಿ ಹಾವುಗಳ ಬಗ್ಗೆ ಬಂದಾಗ ಹಾವುಗಳಿಗೂ ಮರಗಳಿಗೂ ಗಿಡಗಳಿಗೂ ಎಲ್ಲ ಎಲ್ಲ ಹವಾಮಾನಕ್ಕೂ ಸಂಬಂಧ ಇದೆ. ಇದನ್ನು ನಾವು ತಿಳಿದುಕೊಂಡು ಅವುಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ಮಾಡಿದರೆ, ಹಾಗೇನೆ ನಾವು ಈಗಾಗಲೇ ನಮ್ಮ ತೋ ವಠಾರದಲ್ಲಿ ಇದೆ ನೋಡಿ, ಐವತ್ತು ನೂರು ವರ್ಷದ ಮರಗಳು ಇದೆ ಅಲ್ವಾ? ಆ ಮರಗಳನ್ನು ಇನ್ನೂ ಬೆಳೆಸಲಿಕ್ಕೆ ಸಾಧ್ಯ ಇದೆಯಾ? ಈ ಅರಣ್ಯ ಇಲಾಖೆಯವರಾಗಲಿ ಮತ್ತು ಸರ್ಕಾರ ಆಗಲಿ ಅಥವಾ ನಾವೇ ಮಾಡ್ತಾ ಇರುವಂಥ ರಸ್ತೆ ಬದಿಯಲ್ಲಿ ನಡ್ತಾ ಇರೋ ಗಿಡಗಳು ಹದಿನೈದು ವರ್ಷ ಮಾತ್ರ ಬಾಳಿಕೆ, ಮತ್ತೆ ರಸ್ತೆ ಅಗಲೀಕರಣಕ್ಕೆ ನಾವು ನಾಶ ಮಾಡ್ತೀವಿ. ಆದರೆ ನಮ್ಮ ತೋಟದಲ್ಲಿರುವಂಥ ನೂರು ವರ್ಷದ ಹಲಸಿನ ಮರ, ನೂರೈವತ್ತು ವರ್ಷದ ಮಾವಿನ ಮರ ಸರಿಯಾಗಿ ಬಿಟ್ಟರೆ ಮುನ್ನೂರು ನಾನ್ನೂರು ವರ್ಷ ಬದುಕುವಂಥವು. ಎಷ್ಟು ಆಕ್ಸಿಜನ್ ಕೊಟ್ಟಿರ್ಬೋದು, ಎಷ್ಟು ಹಣ್ಣುಗಳನ್ನು ಕೊಟ್ಟಿರ್ಬೋದು, ಎಷ್ಟು ಜೀವ ಜಂತುಗಳಿಗೆ ಆಸರೆ ಕೊಡ್ತಾ ಇರ್ಬೋದು ಈಗಿನ ಮರಗಳು. ಆ ಮರಗಳನ್ನು ನಾವು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ನಮ್ಮದೇ ಸಂಗಾತಿ, ಅದನ್ನು ಕಡಿಯದೆ. ನಮ್ಮಲ್ಲಿ ಕಮರ್ಷಿಯಲ್ ಮೈಂಡ್ ಬಂದಾಗ ಹೋಗ್ತದೆ. ಅಂದರೆ ಇದು ತೇಗದ ಮರ ಐವತ್ತು ವರ್ಷ ಆಗಿದೆ, ಎಷ್ಟು ಸಿ ಎಫ್ ಟಿ ಸಿಗಬಹುದು ಅಂತ ಮರವನ್ನು ಹೆಚ್ಚಿನವ್ರು ಮರ ನೋಡೋದು ನಾನು ನೋಡಿದ್ದೇನೆ ಸರ್. ಹೀಗೆ ನೋಡಿದ ಕೂಡಲೇ ಮರದ ಚಂದ ನೋಡಿ ಅಂತ ಹೇಳಿದ ಕೂಡಲೇ ಅವರು ಸಿ ಎಫ್ ಟಿ ಲೆಕ್ಕ ಮಾಡ್ತಾರೆ. ಮರಕ್ಕೊಂದು ಸೌಂದರ್ಯ ಇದೆ, ಮರದ ಸೌಂದರ್ಯವನ್ನು ನೋಡೋದಿಲ್ಲ, ಮರವನ್ನು ಅಪ್ಪಿಕೊಳ್ಳುವುದಿಲ್ಲ, ಮರವನ್ನು ಮುಟ್ಟುವುದಿಲ್ಲ. ಮರವನ್ನು ಅಪ್ಪಿಕೊಂಡಿದ್ದೀರಾ ಅಂತ ಯಾರ ಹತ್ರ ಅದು ಕೇಳಿದರೆ ಜೋರಾಗಿ ನಗ್ತಾರೆ. ಅಪ್ಪುಗೆ ಅನ್ನೋದು ಬೇರೆ ರೀತಿ. ಮರವನ್ನು ಅಪ್ಪಿಕೊಂಡು ನೋಡಿ, ಒಂದು ಜೀವಜಂತುವನ್ನ, ಒಂದು ಮರವನ್ನ, ಗಿಡವನ್ನ ನೀವು ನಿಜವಾಗಿ ಇಷ್ಟಪಟ್ಟರೆ ಅಲ್ಲಿ ನಿಮ್ಗೆ ಅರ್ಥ ಆಗ್ಬಿಡ್ತದೆ, ಇದು ಮತ್ತು ನಾನು ಬೇರೆ ಬೇರೆ ಅಲ್ಲ, ನಾವೆಲ್ಲ ಒಂದೇ ಅಂತ ಅನಿಸ್ಬಿಡ್ತದೆ. ಸೊ ಅದನ್ನು ಹೇಗೆ ನೋಡ್ತೀವಿ ನಾವು? ನೋಡುವಾಗ ಫಲ ಕೊಡೋದನ್ನೇ ನೋಡ್ತೀವಿ. ನಾವು ಮರವನ್ನ ಒಂದು ಜಡ ರೂಪದಲ್ಲಿ ನೋಡ್ತೀವಿ, ಗಿಡವನ್ನ ಜಡ ರೂಪದಲ್ಲಿ ನೋಡ್ತೀವಿ. ಹಾಗಾಗಿ ನಮಗೆ ಕಲ್ಲಿನ ಥರ ಜಡ ಅಂತ ಕಾಣ್ತದೆ. ಇಲ್ಲ, ಜೀವ ಇದೆ, ಭಾವನೆಗಳಿವೆ. ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಹೊರಟಾಗ ನಾವು ಮರವನ್ನ ಪ್ರೀತಿಸ್ತೀವಿ. ಮರವನ್ನ ಪ್ರೀತಿಸುವುದಂದ್ರೆ ನಮ್ಮನ್ನ ನಾವು ನಿಜವಾಗಿ ಪ್ರೀತಿಸಿಕೊಳ್ಳುವುದು. ಒಂದು ಕೀಟವನ್ನ ಪ್ರೀತಿಸ್ತೀರಿ, ನಮ್ಮನ್ನೇ ನಾವು ಪ್ರೀತಿಸಿಕೊಳ್ಳೋದು, ಬೇರೆಲ್ಲ ಹೊರಗಿನದ್ದಲ್ಲ, ನಮ್ಮ ಒಳಗೇನೆ ಭಾವನೆಗಳು ಬದಲಾಗ್ತವೆ. ಹೀಗೆ ತುಂಬ ವಿಚಾರ ಇದೆ, ಬಹುಶಃ ಸಮಯದ ಕೊರತೆ ಇದೆ. ಒಂದು ಬೆಳೆದ ಮರ ನಲವತ್ತೈವತ್ತು ವರ್ಷ ಬೆಳೆದ ಮರ ವರ್ಷಕ್ಕೆ ಐದು ಸಾವಿರ ಲೀಟರ್ ಮಳೆ ನೀರನ್ನು ಹಿಡಿದುಕೊಂಡು ನಿರಂತರ ಭೂಮಿಗೆ ಬಾವಿಗೆ ಬಿಡ್ತಾ ಇರ್ತದೆ. ನಾವಷ್ಟು ಕೆಲಸ ಮಾಡೋದಿಲ್ಲ. ಇರುವಂಥ ಮರಗಳನ್ನು ಉಳಿಸ್ಕೊಳ್ಳೋಣ ಆದಷ್ಟು. ಪರಿಸರಕ್ಕೆ ನಾವು ಮಾಡಬೇಕಾದ ಕೊಡುಗೆ ಅಂದರೆ ನಮ್ಮ ಸುತ್ತಮುತ್ತ ಇರುವಂಥದ್ದನ್ನು ಉಳಿಸ್ಕೊಳ್ಳೋದು, ಜೊತೆಗೆ ಇನ್ನಷ್ಟು ಬೆಳೆಸೋದು. ಹೀಗೆ ಮಾಡೋಣ ಆದಷ್ಟು, ಎಲ್ಲರೂ ಹಿರಿಯರು ಕಿರಿಯರು ಎಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಯಿತು. ನೊರೋನ್ನ ಒಂದೇ ಮಾತು, ನೊರೋನ್ನ ಅಂತ ಒಂದು ಫ್ಯಾಮಿಲಿ ಇನ್ನೊಂದು ಹತ್ತು ಹುಟ್ಲಿ ಈ ಭಾಗದಲ್ಲಿ ಅಂತ ಹೇಳ್ತಾ, ಎಲ್ಲರೂ ಪ್ರಕೃತಿಯನ್ನು ಪ್ರೀತಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
We all invest in, uh, you know, for their children, for mutual funds, insurance, uh, gold, uh, and whatnot. We have so much for our children. You know, what is the point by investing so much, but you are not able to give them good air? Have you ever thought of your children, of giving them good air? Have you ever thought of giving your children good water and good food? This is the basic thing we need to live. You know, we all live for that. What, what is the point of having so much money, but you're not able to give your children? If you really love your children, then give these three things. Give them good air, give them good water, give them good food. And I am sure all these three things are not there. If you, if you have these three things, you are leading a luxurious life. In Mangalore, for example, we just have six point two four percent green left. So what is the guarantee that Mangaloreans are breathing good air? In order to have some good air, you need at least thirty-five percent or thirty-three percent green cover. You know, we all might, many of them might have visited Singapore. Do you know Singapore has got forty-four percent green cover? See, we talk only about, you know, these politicians, they are talking about ಮಂಗಳೂರನ್ನು ಸಿಂಗಾಪುರ್ ಮಾಡ್ತೇವೆ. ಎಂತ ಸಿಂಗಾಪುರ್ ಮಾಡೋದು ಅವರು? ಅವ್ರಿಗೆ ಸಾಧ್ಯನೇ ಇಲ್ಲ ಮಾಡಲಿಕ್ಕೆ. ಅವರಿಗೆ ನಲ್ವತ್ನಾಲ್ಕು ಪರ್ಸೆಂಟ್ ಗ್ರೀನ್ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? Will they be able to do that? Not possible. Not possible. Let them do forty-four percent green cover in Mangalore so that Mangaloreans or people of Mangalore breathe good air, drink good water and eat good food. If these, this, these three things, if government is not able to give, they are not worth to be there. Let them give these three basic things. And let us all, let us all work, work to give our children These three things. Rest of the things will come by itself. Money will come, will go. Rest of the things will come. But if you are not able to give these three things to your children, you have failed miserably. You have failed miserably. You are, I can say you are not a good parent. So if you are a good parent, if you love your children, please try to give these three things: good air, good water, and good food. Thank you so much.
ಇವತ್ತು ನಮ್ಮ ಜೊತೆ ಇನ್ನೋರ್ವ ಗೆಸ್ಟ್ ಇದ್ದಾರೆ. ಅವರ ಹೆಸರು ವಾಲ್ಟರ್ ಡಿಸೋಜಾ ಫ್ರಮ್ ಪಕ್ಷಿಕೆರೆ. ಮೊದಲನೇ ಸೆಂಟೆನ್ಸ್ ಅಲ್ಲಿ ನಿಮಗೆ ಅರ್ಥ ಆಗ್ಬೋದು ಎಂಥ ಜನ ಅಂತ. ನಾವೆಲ್ಲ ನಮ್ಮ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೇವೆ ಪ್ರತಿ ವರ್ಷ. ಇವರು ಒಂದು ಮರದ ಇಪ್ಪತ್ತೈದನೇ ವರ್ಷದ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ, ಅವರೇ ನೆಟ್ಟ ಮರ. ಆ ಕಾರ್ಯಕ್ರಮಕ್ಕೆ ಅವರು ನನ್ನನ್ನು ಕರೆದಿದ್ರು ಗೆಸ್ಟ್ ಆಗಿ, ನಾನು ಹೋಗಿದ್ದೆ ಅಲ್ಲಿ. ಒಂದು ಮರದ ಇಪ್ಪತ್ತೈದನೇ ವರ್ಷದ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಂದ್ರೆ ಎಷ್ಟು ದೊಡ್ಡ ಅಚೀವ್ಮೆಂಟ್. ಎಷ್ಟು ವರ್ಷದಿಂದ ಅವರು ಗಿಡಗಳನ್ನು ನೆಡ್ತಾ ಇದ್ದಾರೆ. ಅದು ಅವರ ಮನೆ ಆಸ್ತಿ ಅಂತಲ್ಲ, ಸಾರ್ವಜನಿಕರಿಗೋಸ್ಕರ, ನೇಚರಿಗೋಸ್ಕರ. ಪಕ್ಷಿಕೆರೆ ಪರಿಸರದಲ್ಲಿ ತಾವು ಹೋದ್ರೆ ಅಲ್ಲಿ ಮಾರ್ಗದ ಬದಿಯಲ್ಲಿ ಆ, ಗಿಡಗಳಿವೆ. ಸಾಲು ಮರ ತಿಮ್ಮಕ್ಕ ಅಭಿಯಾನ ಬಳ ಬಳಗ ಅದರ ಅಧ್ಯಕ್ಷರು, ಸ್ಥಾಪಕ ಅಧ್ಯಕ್ಷರು ಮತ್ತು ಅವರ ತಂಡ ಸೇರಿ ಆ ಮಾರ್ಗದ ಬದಿಯಲ್ಲೆಲ್ಲ ಗಿಡಗಳನ್ನು ನೆಟ್ಟು ಅದರಲ್ಲಿ ಬೋರ್ಡ್ ಇದೆ, ನಿಮಗೆ ಓದ್ಲಿಕ್ಕೆ ಕಾಣ್ತದೆ. ಇಲ್ಲಿರುವ ಹಣ್ಣುಗಳು ಬರೇ ಮನುಷ್ಯರಿಗಲ್ಲ, ಪ್ರಾಣಿ ಪಕ್ಷಿಗಳು ಕೂಡ ಇದು ಸಲ್ಲುತ್ತದೆ ಅಂತ. ಅವರಿಗೆ ಕೂಡ ಈ ಭೂಮಿಯಲ್ಲಿ ಪಾಲಿದೆ. ಸೊ ಇಂಥ ಒಂದು ಅದ್ಭುತ ಆ, ವ್ಯಕ್ತಿಯನ್ನು ಇವತ್ತು ಪರಿಚಯಿಸಲಿಕ್ಕೆ, ಪರಿಚಯ ಕೊಡ್ಲಿಕ್ಕೆ ಹೋದ್ರೆ ದೊಡ್ಡದು ವಿಷಯ ಇದೆ ಅವರಿಗೆ. ಅವರ ಮನೆಯ ಮನೆಯಲ್ಲಿ ಸ್ವಲ್ಪ ಭಾಗ ಕೂಡ ಅವರ ನೇಚರ್ಗೆ ಬಿಟ್ಟು ಕೊಟ್ಟಿದ್ದಾರೆ. ನೀವು ಅವರ ಮನೆಗೆ ವಿಸಿಟ್ ಕೊಡ್ಬೋದು ಪಕ್ಷಿಗೆರೆಯಲ್ಲಿ. ಅವರ ಶ್ರೀಮತಿ ಅವರು ಒಳ್ಳೆ ಚಾ ಮಾಡಿ ಕೊಡ್ತಾರೆ. ಮನೆಯಿಂದ ಹೊರಗೆ ಬರುವಾಗ ತರಕಾರಿ ಕೂಡ ಸಿಗ್ತದೆ ನಿಮಗೆ, ತುಂಬ ತರಕಾರಿ ಬೆಳೆಸ್ತಾರೆ. ಮತ್ತೆ ಅಲ್ಲಿ ಒಂದು ನೇಚರ್ನ ಮಧ್ಯೆ ಅಲ್ಲಿ ಕೂತ್ಕೊಂಡು ವಿಹಾರಧಾಮದ ಹಾಗೆ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಬೋದು. ಅವರ ಜೊತೆ ಮಾತಾಡಬೇಕಾಗಿಲ್ಲ, ನೀವು ನೀವು ಮಾತಾಡ್ಬೋದು. ನಿಮಗೊಂದು ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ. ಸೊ ಅವರು ಕೂಡ ಇವತ್ತು ನಮ್ಮ ಗೆಸ್ಟ್ ಆಗಿ ನಮ್ಮ ಈ ಸೈಟಲ್ಲಿ ಅವರ ಹಸ್ತದಿಂದ ಗಿಡವನ್ನು ನೆಡಲಿಕ್ಕಿದ್ದಾರೆ. So thank you sir, Walter D'Souza ಅವರೇ. ಒಂದು ಜೋರಾಗಿ ಅವರಿಗೆ ಚಪ್ಪಾಳೆ. ಸರ್ ಅವರದ್ದು ಇನ್ನೊಂದು ಒಳ್ಳೆ ವಿಚಾರ ಅಂದರೆ ಸೂರಜ್ ಕನ್ಸ್ಟ್ರಕ್ಷನ್. ಮೂವತ್ತು ವರ್ಷ ಆಯಿತು ಸೂರಜ್ ಕನ್ಸ್ಟ್ರಕ್ಷನ್ ಅವರು ಮಾಡಿ. ಕನ್ಸ್ಟ್ರಕ್ಷನ್ ವರ್ಕಲ್ಲಿ ಎಲ್ಲಿ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾರೆ ನೋಡಿ. ಈ ಬಿಲ್ಡರ್ಗಳಿಗೆ ನಾವು ದೂರುದಂತಲ್ಲ, ಕೆಲವೊಮ್ಮೆ ಅದರ ಅಗತ್ಯತೆ ಇರ್ತದೆ, ಮರಗಳನ್ನು ತೆಗೆಯೋದು ಅದೆಲ್ಲ ಆಗ್ತದೆ, ನಾವು ಕೂಡ ಮಾಡ್ತೇವೆ. ಆದ್ರೆ ಇವರ ಒಂದು ಕಾಳಜಿ ಏನಂದ್ರೆ ಆದಷ್ಟು ತೆಗೆಯ ತೆಗೆಯದಾಗೆ ನೋಡುವಂಥದ್ದು, ತೆಗೆದ್ರು ಕೂಡ ಅಲ್ಲಿ ಬೇರೆ ನೆಡುವಂಥದ್ದು. ಕೆಲವೊಮ್ಮೆ ಅವರ ಹಣದಲ್ಲಿ ಮಾಡ್ತಾರೆ, ಹಣ ಇದ್ದವರು ಏನಾದರೂ ಕೊಟ್ಟರೆ ಅವರ ಹಣದಲ್ಲಿ ಅವರು ಮಾಡಿಸ್ತಾರೆ, ಇಂಗುಗುಂಡಿ ಆಗಲಿ ಅಥವಾ ಈ ಮರಗಳನ್ನು ನೆಡುವಂಥ ಈ ಈ ಒಂದು ಪ್ರೇರಣೆ ಕೂಡ ಸಮಾಜಕ್ಕೆ ಬರಲಿ ಅಂತ ನಾನು ಆಶಿಸ್ತೇನೆ. ಅವರಿಗೊಂದು ಗಟ್ಟಿಯಾದ ಚಪ್ಪಾಳೆ. Yes sir, yes sir.
ನಾನು ರೋಷನ್ ಬಹಳ ವರ್ಷಗಳಿಂದ, ಸುಮಾರು ಒಂದು ಎಂಟೊಂಬತ್ತು ವರ್ಷಗಳಿಂದ ನಾವು ಸ್ನೇಹಿತರು. ಕೇಳಿ ಕೇಳಿದಾಗೆಲ್ಲ ಬೇರೆ ಬೇರೆ ಯೋಜನೆಗಳಿಗೆ ಮತ್ತೆ ಬೇರೆ ಬೇರೆ ಜನಗಳಿಗೆ ನಾನು ಯಾರ್ಯಾರನ್ನೆಲ್ಲ ಅವರಿಗೆ ರೆಫರ್ ಮಾಡಿ ಎಲ್ರಿಗೂ ದುಡ್ಡು ಕೊಟ್ಟಿದ್ದಾರೆ.
ಸೊ ಆ ಒಂದು ಋಣ ಅವರ ಮೇಲಿದೆ. ಆದ್ರೆ ಇವತ್ತು ನೀವು ಮಾಡ್ತಾ ಇರುವಂತ ಕೆಲಸ ಇದೆಯಲ್ಲ, ಇದು ಅಲ್ಟಿಮೇಟ್. ಇದಕ್ಕಿಂತ ಅಂದ್ರೆ ಪ್ರಕೃತಿಯೇ ದೇವರು ಅಂತ ನಾವು ಏನ್ ಕಲ್ತಿದ್ದೇವೆ, ದೇವರಿಗೆ ನಾವು ಸೇವೆ ಮಾಡ್ತಾ ಇರೋದು ನೇರವಾಗಿ. ಇಲ್ಲಿ ಯಾವ ಜಾತಿ ಇಲ್ಲ, ಧರ್ಮ ಇಲ್ಲ, ಭೇದ ಇಲ್ಲ. ಇಲ್ಲಿ ನಾವು ಮಾಡೋದೆಲ್ಲ ಬರೀ ಭೇದ ಪ್ರಭೇದ ಬರೀ ಗಿಡಗಳಲ್ಲಿ ಮಾತ್ರ. ಸರಳ ಕಾರ್ಯಕ್ರಮದ ಬಗ್ಗೆ ಹೇಳಿದ್ರು ರೋಷನ್. ಆಕ್ಚುಲಿ ನಾವ್ ಎಷ್ಟು ಸರಳವಾಗಿರ್ತೇವೆ ಅಷ್ಟು ಜಾಸ್ತಿ ನಾವು ಸಮಾಜಕ್ಕೆ ರೀಚ್ ಆಗ್ತೇವೆ. ಸೊ ಈ ಸರಳತೆಯಲ್ಲಿಯೇ ದೈವತ್ವ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಹಾಗಾಗಿ ಈ ಅತ್ಯಂತ ಸರಳ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ, ತುಂಬಾ ಸಂತೋಷ. ನಾವೆಲ್ಲ ಒಟ್ಟಾಗಿ ಸೇರಿ ಗಿಡ ನೆಡುವುದನ್ನ ಒಂದು ಸಂಭ್ರಮದ ರೀತಿಯಲ್ಲಿ, ಒಂದು ಸೆಲೆಬ್ರೇಷನ್ ರೀತಿಯಲ್ಲಿ ನಾವು ಇದನ್ನ ಸೆಲೆಬ್ರೇಟ್ ಮಾಡುವ. ನಾಳೆ ಎಲ್ಲ ಚಂದ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ವಿಕಿ ಹಾಕ್ತಾರೆ. ನಾವು ಸಾಧ್ಯ ಆದಷ್ಟು ಇದನ್ನ ಹತ್ತು ಇಪ್ಪತ್ತು ಜನರಿಗೆ ತೋರಿಸುವಂತ ಪ್ರಯತ್ನ ಮಾಡುವ, ಯಾಕಂದ್ರೆ ನಿಮ್ಮಿಂದ ಇನ್ಸ್ಪಿರೇಷನ್ ಸಿಗ್ಬೇಕು ನಾಲ್ಕು ಜನರಿಗೆ ಅನ್ನೋದೇ ಉದ್ದೇಶ. ಈ ಅವಕಾಶಕ್ಕಾಗಿ ಧನ್ಯವಾದ, ನಮಸ್ಕಾರ.
Humanity ಸಂಸ್ಥೆಯ ಪ್ರೇರಣೆಯಿಂದ ಈ ಯೋಜನೆ ರೂಪಿಸಲ್ಪಟ್ಟಿದೆ. ಈ ಯೋಜನೆಯ ಜವಾಬ್ದಾರಿ ಅಂದರೆ ಜಾಗವನ್ನು ಸ್ವಚ್ಛಗೊಳಿಸಿ, ಗುಂಡಿಗಳನ್ನು ಅಗೆದು, ಕಸ ಕಡ್ಡಿಗಳನ್ನು ತೆಗೆದು ಎರಡು ಸಾವಿರ ಗಿಡಗಳನ್ನು ನೆಡುವ ಕೆಲಸ ಪ್ರಾಣ ಪ್ರತಿಷ್ಠಾನ ಸಂಸ್ಥೆಗೆ ನೀಡಲಾಗಿದೆ. ಈ ಕೆಲಸ ಅಷ್ಟು ಸುಲಭವಲ್ಲ. ಚಾಲೆಂಜಿಂಗ್ ವಿಷಯ ಅಂದರೆ ಕನಿಷ್ಠ ಮೂರು ವರ್ಷವಾದರೂ ಈ ಗಿಡಗಳ ಪೋಷಣೆ ಮಾಡಬೇಕಾಗಿದೆ. ನಿನ್ನೆ ನೆಡಲಾದ ಎರಡು ಸಾವಿರ ಗಿಡಗಳಿಗೆ ಮೂರು ವರ್ಷ ಪೋಷಿಸುವ ಜವಾಬ್ದಾರಿ ಪ್ರಾಣ ಪ್ರತಿಷ್ಠಾನ ಸಂಸ್ಥೆ ವಹಿಸಿಕೊಂಡಿದೆ. ಪ್ರಾಣ ಪ್ರತಿಷ್ಠಾನ ಸಂಸ್ಥೆಗೆ ಅಭಿನಂದನೆಗಳು.
ನಾವು ಸುಮಾರು ಒಂದು ಹತ್ತು ವರ್ಷಗಳಿಂದ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾನೇ ಇದ್ದೇವೆ. ಪ್ರಕೃತಿಗೆ ಪ್ರಕೃತಿಕ ಅಂದರೆ ಪ್ರಕೃತಿ ಸಂಬಂಧಪಟ್ಟ ಕೆಲಸ ಮಾಡಬೇಕಾದ್ರೆ ನಮಗೆ ಆದ ಅನುಭವಗಳು ಈ ಒಂದು ಪ್ರಾಜೆಕ್ಟಲ್ಲಿ ತುಂಬ ವಿಶೇಷವಾಗಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಇಷ್ಟರ ತನಕ ಗಿಡಗಳನ್ನು ನೆಟ್ಕೊಂಡು ಬಂದಿದ್ದೀವಿ, ಪ್ರಕೃತಿಗೆ ಸಂಬಂಧಪಟ್ಟ ಕೆಲವು ಸ್ವಚ್ಛತಾ ಕಾರ್ಯಕ್ರಮಗಳು, ನದಿ ಸ್ವಚ್ಛತೆ ಇವುಗಳನ್ನೆಲ್ಲ ಮಾಡ್ಕೊಂಡೇ ಬಂದಿದ್ದೀವಿ. ಆದರೆ ಇದು ವಿಶೇಷ ಯಾಕೆಂದರೆ ಇದೊಂದು ಪ್ರೈವೇಟ್ ಲ್ಯಾಂಡಲ್ಲಿ ನಾವು ಮಾಡುವಂಥ ಪ್ರಾಜೆಕ್ಟ್. ಯಾಕೆಂದರೆ ಇಷ್ಟರ ತನಕ ನಾವು ನೆಟ್ಟದ್ದು ಕಾಡಲ್ಲಿ, ರಸ್ತೆ ಬದಿಯಲ್ಲಿ, ಈ ರೀತಿಯಾಗಿ ನಮ್ಗೆ ಗೊತ್ತೇ ಇರಲಿಲ್ಲ ಒಂದು ಎಕರೆ ಜಾಗವನ್ನು ಯಾರಾದರೂ ಪ್ರೈವೇಟ್ ಪ್ರಾಪರ್ಟಿಯನ್ನು ಗಿಡ ನೆಡಲಿಕ್ಕೆ ಕೊಡ್ತಾರೆ ಅನ್ನುವಂತಹ ಒಂದು ಕಲ್ಪನೆಯೂ ಇಲ್ಲ ನಮಗೆ. ಹಾಗಾಗಿ ಇದೊಂದು ತುಂಬ ಒಳ್ಳೆಯ ವಿಷಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಂದಂದರೆ ನಾವು ಕೆಲಸ ಮಾಡಬೇಕಾದ್ರೆ ಒಂದು ಆದಂಥ ಒಂದು ಅನುಭವ ಹೇಳ್ತೀನಿ. ನಮ್ಗೆ ಇಲ್ಲಿ ನೋಡಿ, ಇಲ್ಲೆಲ್ಲ ನೇಬರ್ಸ್ ಇದ್ದಾರೆ, ಆ ಸೈಟ್ ನೇಬರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ ಪಕ್ಕದಲ್ಲಿ. ಹಾಗೆ ಒಂದು ನಾಲ್ಕು ಜನ ನಮಗೆ ಓಕೆ ಒಳ್ಳೆ ಪ್ರಾಜೆಕ್ಟ್, ಇದೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಅಥವಾ ಅಂದರೆ ಯಾರು ಡೋನರ್ ಇದ್ದಾರೆ ಇದೊಂದು ಒಳ್ಳೆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದು ಹತ್ತು ಜನ ಏನು ಹೇಳಿದ್ದಾರೆ ಅಂದರೆ, ಆ ಜನಕ್ಕೆ ಮರಲ ಮಾರ್ರೆ. ಯಾಕೆಂದ್ರೆ ಅಲ್ಲಿ ಅಲ್ಲೇ ಸೈಟಿಗೆ ಬಂದು ಸೈಟ್ ಪಕ್ಕದಲ್ಲೇ ಆದಂತಹ ಮಾತುಕತೆಗಳಿದು, ಅಲ್ಲೇ ಆದಂತಹ ಮಾತುಕತೆಗಳು.
ಇದನ್ನ ಯಾಕೆ ಹೇಳ್ತಾ ಇದ್ದೀನಂದ್ರೆ, ಗಿಡ ನೆಡೋದರ ಜೊತೆ ಸಮಾಜಕ್ಕೆ ಅಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ ಇದು ಯಾಕೆ ಗಿಡ ನೆಡ್ತಾ ಇದ್ದೇವೆ ಅಂತ. ಯಾಕೆ ಇದನ್ನಂದ್ರೆ ಅವ್ರು ಅನ್ಕೊಳ್ತಿದ್ದಾರೆ, ಈ ಸುಮ್ಮನೆ ಗಿಡ ನೆಟ್ಟು ಏನ್ ಲಾಭ ಇದೆ, ಏನ್ ಪ್ರಯೋಜನ ಅನ್ನೋದು ಅವರ ಆಲೋಚನೆ. ಹಾಗಾಗಿ ಗಿಡ ನೆಡೋದ್ರ ಜೊತೆ ಸಮಾಜಕ್ಕೆ ಇದರ ಒಂದು ಅರಿವು ಮೂಡಿಸುವಂತ ಮೂಡಿಸುವಂತಹ ಕಾರ್ಯಕ್ರಮಗಳು ಆಗಬೇಕು ಅಂತ ನಮ್ಮ ಒಂದು ಅನಿಸಿಕೆ, ಸಂಸ್ಥೆಯ ಅನಿಸಿಕೆ ಒಂದು. ಹಾಗೆ ಎಲ್ರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಅಂತ ಹೇಳ್ತೇನೆ ನಮ್ಮ ಟೀಮ್ ಕಡೆಯಿಂದ.
ದೊಡ್ಡದೊಂದು ಇಂಗುಗುಂಡಿ ಹಾಗೂ ಹಲವು ಚಿಕ್ಕ ಪುಟ್ಟ ಇಂಗುಗುಂಡಿಗಳನ್ನು ಇಲ್ಲಿ ನಿರ್ಮಿಸಲಾಗಿದೆ. ಅದೆಷ್ಟೋ ನೀರು ಇಂಗಿಸುವ ಮೂಲಕ, ವನ್ಯಜೀವಿಗಳಿಗೆ ಆಹಾರ ಮತ್ತು ಆಶ್ರಯ ನೀಡುವ ಮೂಲಕ, ಪರಿಸರ ಕಾಳಜಿಯ ಪ್ರೇರಣೆಯಾಗುವ ಮೂಲಕ ಈ ಯೋಜನೆ ಸದಾ ನೆನಪಿನಲ್ಲಿ ಉಳಿಯುವಂಥದ್ದು, ಇತಿಹಾಸ ಪುಟ ಸೇರುವಂಥದ್ದು. ಸ್ವಾರ್ಥದ ಬದುಕಿನಿಂದ ಹೊರಬಂದು ಪ್ರಕೃತಿಯಿಂದ ನಿಸ್ವಾರ್ಥದ ಗುಣಗಳನ್ನು ನಮ್ಮದಾಗಿಸೋಣ. ಒಂದು ಸುಂದರ ಸಮಾಜ, ಒಂದು ಸದೃಢ ದೇಶವನ್ನು ಕಟ್ಟೋಣ. ಆರೋಗ್ಯಕರ ಪರಿಸರ ನಿರ್ಮಿಸೋಣ. ಮೊದಲಿಗೆ ಮಾನವರಾಗೋಣ.
Humanity.